ಹಲೋ.
ಅದಕ್ಕೆ
ಏನಾತ್ರಿಪ್ಪ ಸರ?
ರಾಮಣ್ಣ, ನಮ್ಮ ಬೀರಪ್ಪನವರು ಬಹಳ ಚಂದ ಮಾತಾಡಿ ಹೋಗ್ಯಾರ, ಇರ್ಲಿ.
ಹೌದ್. ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ?
ಅವರು ಆ ರಾಮಾಯಣದ ಹಾಗಾಗಲಿ,
ಹೌದ್.
ಒಂದು ಹಾಲು ಮತದೊಳಗಾಗಲಿ
ಹೌದ್ ಹೌದ್ರಿಪ್ಪ.
ಭಾಳ ನುರ್ಪಡಿ ಆಗ್ಯಾರ.
ಹೌದ್ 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 ಹೌದ್ರಿ.
ಅದಕ್ಕೆ ಅವರಷ್ಟು ಬಲ್ಲವರು ನಾವಲ್ಲ.
ಹೌದ್ ಹೌದ್.
ಅವರಷ್ಟು ದೊಡ್ಡವರು ನಾವಲ್ಲ.
ಹೌದ್.
ಏನೋ ಅಜ್ಞಾನ ಮ್ಯಾಳ.
ಹೌದ್ ಹೌದ್ರಿಪ್ಪ.
ಯಾಕಪ್ಪ ಅಂತಂದ್ರ ಅವರಟ್ಟ ದೊಡ್ಡ ಮಸ್ತರುಗಳು ನಾವ್ ಆಗಕ್ಕೆ ಬರಂಗಿಲ್ಲ.
ಹೌದ್.
ಅದಕ್ಕೆ ವಿಷಯ ಮಾತಾಡಿದ್ರು ರಾಮಣ್ಣ.
ಹೆಂಗ್ರಿಪ್ಪ?
ಏನ್ ವಿಷಯಪ್ಪ ಅಂತಂದ್ರ,
ಏನ್ರಿಪ್ಪ?
ರಾಮಾಯಣದಾಗ ವಿಷಯ ಮಾತಾಡ್ಯಾರ.
ಹೌದ್ ಹೌದ್ರಿಪ್ಪ.
ಇರ್ಲಿ, ಅದು ಒಂದೊಂದು ವಿಷಯಗಳ ಒಂದೊಂದು ಅವಿದ್ದು ಇರ್ಲಿ, ಬರಾಬರಿ ಅದ.
ಹೌದ್ ಹೌದ್ರಿ.
ಅವರು ಮಾತಾಡ್ದಕ್ಕೇನೋ ತಪ್ಪು ಅನ್ನಕ್ ಬರಂಗಿಲ್ಲ.
ಹೌದೌದು.
ಅದಕ್ಕೆ ಆ ಶಿಷ್ಯನ ಬದ್ದಲ ಅವರು ಹೆಚ್ಚು ಮಾಡಿ ಹೋಗ್ಯಾರ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ನಾ ಏನು ಕೇಳಿದ್ದೆ?
ಹೌದ್.
ಆ ಫಸ್ಟ್ ಪಾಳ್ಯದಾಗ ಮಾತಾಡಿದ್ದೆವಲ್ಲ.
ಹೌದೌದ್ರಿಪ್ಪ, ಅಮೋಘ ಸಿದ್ಧನ ಬಗ್ಗೆ ಮಾತಾಡಿದ್ದ.
ಅದಕ್ಕೂ ಅವರು ಒಂದು ಟಕ್ಕರ್ ಇಟ್ಟಾರ.
ಹೌದ್ರಿಪ್ಪ.
ಹೇಳಿಲ್ಲ ಅವರು.
ಹೌದೌದು.
ಅದು ವಿಷಯ ಗೊತ್ತಿತ್ತಂದ್ರೆ ಮಾತಾಡ್ರಿ.
ಗೊತ್ತು ಇರ್ಲಿಲ್ಲ ಅಂದ್ರ ಟೇಜಿಗೆ ತರಬ್ಯಾಡ್ರಿ.
ಮಾತಾಡ್ಬ್ಯಾಡ್ರಿ.
ಹೌದ್.
ಅದು ಪೂರ್ಣ ಗೊತ್ತಿತ್ತಂದ್ರೆ ಮಾತಾಡೋದು.
ಇಲ್ಲದ ಮಾತಾಡಿ ಇಲ್ಲಿಗೆ ಚೆನ್ನ ಹೊಲಸು ಯಾವಾರ ಆಗಬಾರ್ದ ಬೀರಣ್ಣ ಮಾಸ್ತರ. ಇಲ್ಲಿಗೆ ಚೆನ್ನ ಹೊಲಸು ಯಾವಾರ ಇಲ್ಲಿ ಮಾಡಕ್ ಹೋಗಬೇಡ.
ನೀ ಹೇಳ್ದಲ್ಲ, ಆ ಮಕ್ನಾಪುರಕ್ಕ ಬರುಕ್ಕಿಂತ ಪೂರ್ವದಲ್ಲೇ ಅವರು
ಗುರು ಶಿಷ್ಯರ ಮೋತಿ ನೋಡ್ಯಾಡ್ಯಾರ.
ನೋಡ್ಯಾರ ಅಂತ ಹೇಳ್ತಾರ ಅವರು.
ಹೌದ್ರಿಪ್ಪ.
ಅದು ನಮಗೇನು ಗೊತ್ತಿಲ್ಲ, ನಿಮಗೇನಾರ ನಿಮ್ಮ ಗುರುಗಳಾದ್ರೂ ನಿಮಗೆ ಹೇಳಿರ್ಬೋದು.
ಅವ್ರ ಡೆಬ್ಬಿ ಬಾರಿಸಿ ಗುಬ್ಬಿ ಎಬ್ಸುದು ಯಾವಾರಕ್ಕಾಗಿ ಮಾತಾಡ್ಯಾರ.
ಹಂಗ ಮಾಡ್ಬೇಡ್ರಿ. ಅಲ್ಲೇ ಕೈಲಾಸದೊಳಗ
ಇದ್ರೆ ಯಾವಾರ ತಗೊಂಡು ಬರ್ರಿ.
ಕೈಲಾಸದೊಳಗಾರ ನೀ ಹೊಳ್ಳಿ ನೋಡ್ಬಿಡತ್ತಳ ಗುರು ಶಿಷ್ಯಾಗ ಹೇಳ್ಯಾನ.
ಹೇಳ್ಯಾನ.
ಎಲ್ಲರಿಗೂ ಗೊತ್ತದ.
ಎಲ್ಲರಿಗೂ ಗೊತ್ತದ.
ನೀ ಎಲ್ಲಿ ಹೊಳ್ಳಿ ನೋಡ್ತಿಲ್ಲ ಅಲ್ಲಿ ನಾ ಮಾಯ ಆಗ್ತದ, ಅದನ್ನು ಹೇಳ್ಯಾನ.
ಅದನ್ನು ಹೇಳ್ಯಾನ.
ಅಟ್ ಹೇಳ್ರು ನೀವು ಹೊಳ್ಳಿ ನೋಡ್ತಾರಂದ್ರೆ ನಿಮ್ದು ಎಟ್ ಚಟ ಸುಮಾರು ಅಂತ.
ಹೌದು, ಇವ್ರ ಚಟನ ಅದದ್ರಿ.
ಮತ್ತ ಈ ಮಕ್ನಾಪುರಕ್ಕ ಬರುಕಿತ್ರ ಪೂರ್ವವಾಗಿ ಮೋತಿ ಮೋತಿ ನಾಗಪ್ಪ ನೀನ ನೋಡ್ಯಾತ್ರಿ, ಹಿಂಗ ನೋಡ್ಯಾಡ್ರಿಬೇಕು ಅವರು.
ಹೌದ್.
ರಾಮನ್ ಏನೋ ಗದ್ದಲ ಕೆಡಿದೀವಿ ಅಂತೇಳಿ.
ಹೌದೌದು.
<laughs> ಇರ್ಲಿ.
ಹೌದ್.
ಅದು ವಿಷಯ ನಿಮಗೂ ವಿಠಲ ದೇವ್ರದ್ದು ಒಂದು ಬದ್ದಲ ವಿಷಯ ಹೇಳಿನಿ.
ಹೌದ್.
ಮುಂದೆ ಇದನ್ನ ಮುರಿದು ಮಾತಾಡ್ರತ್ ಹೇಳಿನಿ.
ಹೌದ್ರಿಪ್ಪ.
ಇವರು ಬಿಟ್ರಿ, ಈ ಸಿದ್ಧಾಟಿಗೆ ಬಿಟ್ರಿ, ಇವ್ರು ಹೋಗಿ ರಾಮಾಯಣಕ್ಕೆ ಹೋಗಿ ಬಿಟ್ರಿ.
ರಾಮಾಯಣಕ್ಕೆ ಹೋದ್ರಿ ಇವರು.
ಇವರು ವನವಾಸಕ್ಕೆ ಹೋದ್ರಿ, ಇವರು ವನವಾಸಕ್ಕೆ.
ಹೌದ್.
ನಿಮ್ಮನ್ನ ಬೆಳಕಾವ್ ತನಕ ವನವಾಸ ಮಾಡಿಬಿಡ್ತಾನ ನಿಮ್ಮನ್ನು.
ಹೌದ್.
ಇರ್ಲಿ, ಅವರು ಮಾತಾಡಿದ್ರಾಗ ಒಂದು ಶಿಷ್ಯನ ಬದ್ದಲ ಗುರುವಿನ ಬದ್ದಲ ಒಂದು ವಿಷಯ ಮಾತಾಡುದು ಅದು.
ಮಾತಾಡ್ಯಾರಪ್ಪ.
ಹೆಂಗಪ್ಪ ಅಂತಂದ್ರ,
ಹೆಂಗ್ರಿಪ್ಪ?
ತ್ರಿಶಂಕು ಅನ್ನತಕ್ಕಂಥ ಒಬ್ಬ ಪುರುಷ.
ಹೌದು.
ಅವನ ಗುರು ಯಾರು?
ಹಲೋ.
ವಿಶ್ವಾಮಿತ್ರ.
ವಿಶ್ವಾಮಿತ್ರ.
ಹೌದು.
Hello hello.
Vishwamitra ಗುರು, ತ್ರಿಶಂಕ ಅಂತಕ್ಕಂಥ ಒಬ್ಬ ಶಿಷ್ಯ. ಅವು ನಮ್ಮ ಬೀರಪ್ಪನ ಅಂತವು.
ಹೌದು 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 ಹೌದು.
ಅವ ಏನು ಮಾಡಿದ್ದ? ಒಂದು ತಪ್ಪ ಮಾಡಿದ್ದ.
ಹೌದು ಹೌದ್ರಿಪ್ಪ.
ನೀವು ಅದು ಏನದು ಮುಂದಿನ ಸತಿಗೆ ಬಂದು ನೀವು ಕೇಳೋರದ್ರಿ ನೀವು.
ಹೌದು, ಕೇಳ್ತಾರ ಅವ್ರ.
ಹಾ, ಅದನ್ನ ಯಾಕೆ ಹೇಳಿಲ್ಲ?
ಹೌದು.
ಈ ಸಭಾದೊಳಗೆ ಹೇಳ್ಬೇಕಂತಂದ್ರ ಒಂದು ವಿಷಯಗಳು ಹೇಳಲಾರ್ದಂಗು ಒಂದು ಗ್ರಂಥ ಆಧಾರ ಇರ್ತಾವ.
ಹೌದ್. ಹೌದ್ ಹೌದ್ರಿಪ್ಪ.
ಅವ್ ಏನಾರು ನಾನೇ ಶಾನೆ ಅಂತೇಳಿ ಮಾಡಾಕ ಹೋದ್ರ ಅವು ನಿಮ್ಮನ್ನ ತೆಗೆದು ಟೇಸ್ಟ್ ತಳಗೆ ಊದು ಬಿಡ್ತಾವ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಹಂಗೆ ಹೇಳಂಗಿಲ್ಲ.
ಹೌದ್.
ಶಿಷ್ಯ ಒಂದು ತಪ್ಪು ಮಾಡಿದ್ದ.
ಹೌದ್ ಹೌದ್ರಿಪ್ಪ.
ತಪ್ಪು ಮಾಡಿದ ಸಲುವಾಗಿ ಸ್ವರ್ಗದೊಳಗೆ ಅವಾಗ ಅವಕಾಶ ಇರಕ್ಕಿಲ್ಲ.
ಹೌದೌದು.
ಹೆಂಗ?
ಸ್ವರ್ಗದಾಗ ಅವಕಾಶ ಇರಾಕಿಲ್ಲ.
ಅವನು ಒಳಗ ತೋರ್ಲಿಲ್ಲ. ಯಾರು ದೇವಾನ ದೇವತೆಗಳು ಕೂಡ ಅವನು ಯಾರೂ ಆ ಸ್ವರ್ಗದ ಒಳಗೆ ಕರ್ಕೊಲಿಲ್ಲ.
ಹೌದೌದು.
ಆವಾಗ ಗುರುವಿಗೆ ಬೇಡ್ಕೊತಾನ.
ಏನಂತ್ರಿಪ್ಪ?
ವಿಶ್ವಾಮಿತ್ರಗ.
ವಿಶ್ವಾಮಿತ್ರಗ.
ಯಪ್ಪ, ನಾನು ಯಾರು ಸ್ವರ್ಗದ ಒಳಗೆ ಕರ್ಕೋವಾರ ಗುರುವೇ ಅಂತೇಳಿ ಒಂದೇ ಸವನೆ ನಿಂತು ಗುರುವಿಗೆ ಒದರ್ತಾನ.
ಹೌದು.
ಯಾರು ದೇವಾನ ದೇವತೆಗಳಿದ್ರು ಯಾರು ಅವನ ಬದ್ದಲ್ಲಿ ಯಾರೂ ಬರಲಿಲ್ಲ.
ಹೌದೌದ್ರಿಪ್ಪ.
ಆ ಸ್ವರ್ಗದ ಒಳಗೂ ಅವನ ಕರ್ಕೊಲಿಲ್ಲ.
ಹೌದೌದು.
ಅವಾಗ ಗುರು ಏನು ಮಾಡ್ಯಾನ?
ಏನು ಮಾಡ್ಯಾರ್ರಿಪ್ಪ?
ಒಂದು ಸ್ವಂತ ಸೃಷ್ಟಿ ಮಾಡಿದ.
ಹೌದು.
ಆ ಒಂದು ಲೋಕ ಸೃಷ್ಟಿ ಮಾಡಿದ ರಮಣ.
ಏನ್ರಿಪ್ಪ?
ಹೆಂಗಪ್ಪ ಅಂತಂದ್ರ,
ಹೆಂಗ್ರಿ?
ತ್ರಿಶಂಕು ಅಂತಕ್ಕಂಥದ್ದು ಒಂದು
ಹೌದ್.
ಮ್ಯಾಗ ಒಂದು ಲೋಕ ತಯಾರ ಮಾಡಿದ.
ಹೌದು ಹೌದ್ರಿಪ್ಪ.
ಯಾರು? ವಿಶ್ವಾಮಿತ್ರ.
ಹೌದು.
ಅವಾಗ ಈಗ ಸದ್ದಾದ್ರೂ ನೋಡ, ಈ ಮುಗುಲ್ ಮ್ಯಾಗ ಸದ್ದ ಚಿಕ್ಕಿ ಈ ಸದ್ದಾದ್ರೂ ಕಾಣ್ತಾವ, ಗೊತ್ತುಳ್ದದ.
ಹೌದ್ ಹೌದು ಹೌದ್ರಿಪ್ಪ.
ಹಿಂಗ
ಹಿಂಗ ತಲೆ ಕಚ್ಚಿ ಆತು ಒಂದರ ಯಾವಾರ ಮಾತಾಡ್ರು.
ಹಿಂಗ ಗುರುವಿನಿಂದ ಹಿಂಗ ಸೃಷ್ಟಿ ಆಗ್ಯದ.
ಹೌದು.
ಈಗ ನಿಮಗ ನಮಗ ಕುಲ್ಲ.
ಇನ್ನೊಂದು ಮಾತಾಡ್ತಾನ್ರಿ ಬೀರಪ್ಪಣ್ಣ.
ಹೇಳ್ರಲ್ಲ.
ಗುರುವಿನಿಂದ ಇದ್ದೇ ಕಲಿತಾನು ಅಂತಾನ.
ಹೌದು.
ಹೊಳ್ಳಿ ಗುರುವಿನ ಮಗನ ಸತ್ತ 6 ತಿಂಗಳಾಗಿತ್ತು, ಗುರು ಯಾಕ ಬದುಕಿಸಲಿಲ್ಲ?
ಹಾ. ಹಾ, ಕೇಳ್ತಾರೆ ಕೇಳ್ತಾರೆ.
ಗುರುವಿನಲ್ಲೇ ಇದ್ದೇ ಕಲಿತಾನ. ಆ ಗುರುವ ತನ್ನ ಮಗನ ಬದುಕಿಸುವ ಅವಕಾಶ ತನ್ನ ತಲಿರಾಕಿಲ್ಲ. ಆ ಇದ್ದೇ ಶಿಷ್ಯಾಗ ಕಲಿಸಿ ತನ್ನ ಮಗನ ಶಿಷ್ಯನ ಕೈಲೇ ಬದುಕಸಾಕ ಹಚ್ಚಾನ. ಇದು ನಿನ್ನ ತಲೆ ಯಾರು ನಿನಗೆ ಯಾರು ಹೇಳಿದಾರಲ್ಲ ಬೇಕಾರ ಅವ್ರ ತಲೆ ಕೇಳ್ಕೊಂಡು ಬಂದು ನನಗೆ ಹೊಳ್ಳಿ ಟೇಜಿಗೆ ಉತ್ತರ ಕೊಡ.
ಅಲ್ರಿ, ಬದುಕಸ್ ಹೆಂಗ ಬರ್ತದ? ಗುರುವಿನಿಂದ
ಗುರುವಿನಲ್ಲೇ ಇದ್ದೇ ಕಲಿತಾನ. ಆ ಗುರುವಿನ ಬಿಟ್ರೆ ಅವಾಗ ಯಾರು ಇದ್ದೇ ಕೊಟ್ಟಿಲ್ಲ. ಆ ಇದ್ದೇ ಅದ ಗುರುವಿನಲ್ಲೇ ಕಲಿತಾನ.
ಗುರುವಿನಂತಲ್ಲಿ ಹೆಂಗ ಇರ್ತದ ಅಂತ ಕೇಳಿದ್ರೆ, ಗುರು ನಿನಗೆ ಒಂದು ವಿದ್ಯೆ ಕೊಟ್ರೆ ನಿನಗೆ ಮುಂದೆ ನಿನಗೆ ದಾರಿ ಸಿಗ್ತದ, ಹಂಗ ಬರಂಗಿಲ್ಲ.
ಹೌದು.
ಈಗಪ್ಪ ನೀವೊಂದು ಹಾಡವನ್ನು ಹಾಡ್ತೀರಿ, ನೀವು ಶಿಷ್ಯಗಳಾಗಿ ಸ್ವಂತ ಹಾಡ್ತೀರ, ಒಬ್ಬ ಗುರುವಿನ ತಗೋಬೇಕಿಲ್ಲ, ಒಬ್ಬ ಗುರುವಿನ ಪದನ ಹಾಡ್ಬೇಕಲ್ಲ.
ಇಲ್ಲ, ಅವ್ರು ಶಿಷ್ಯರ ಶಿಷ್ಯರ ಕೂಡ ಬರ್ಯಾಕತ್ತಾರ್ರಿ ಈಗ.
ಅದಕ್ಕೆ ಬೇರನ ಗುರು ಅಂತದ್ ಏನೈತಲ್ಲ ಹೆಚ್ಚದ. ನೀವು ಬೇಕಾದಂಗೆ ನೀವು ಬೆಳ್ತನಕ ಹಾಡ್ರಿ, ಬೆಳ್ತನಕ ಮಾತಾಡ್ರಿ.
ಹೌದ್. ಹೌದ್.
ಗುರುನೇ ಶಿಷ್ಯ ಶಿಷ್ಯನ.
ಹೌದು.
ಹಿಂಗ ಗುರು ಅಂತಕ್ಕಂಥದ್ದು ಹೆಚ್ಚೈತಿ.
ಹೌದ್.
ಇನ್ನು ಭಾಳ ಮಾತಾಡ್ಲಾರ್ದೆ ಇನ್ನೊಂದು 5 ನುಡಿ ಚಾಲ ಹಾಡಿ.
ಇದೇ ನಮ್ಮ ನಾಗೋ ಮಸ್ತಾರಾಟ ಮಾತಾಡಿದ್ರಿ.
ಇರಲಿ.
ಬಡ್ಡಿ ಹಿಡದ ಕೇಸಿಂದ
ಹಾ,
ಸಿರಲ್ ಕಚ್ಚಿ ಪದ ಹಾಡಂದ್ರ ಹಾಲ ಮತದ ಬಡ್ಡಿನ ಎಲ್ಲೈತಿ? ಬಾಲ ಮತದ ಬಡ್ಡಿ ಹಿಡಿದ ಪದ ಯಾರು ಹಾಡ್ಯಾರು?
ನಿಮಗಾತ್ರ ಹಾದಿ ಏನೂ ಆದ್ರೂ ಸಿಗೋದಿಲ್ಲ. ಅಲ್ಲಪ್ಪ, ನೀವು ಎಷ್ಟು ಶಾನ್ಯಾರಿದ್ರಂತನ್ನ.
ಹೌದ್
ಅಲ್ಲ, ನಾ ಏನು ಹೇಳಿನಿ ಹಾಲ ಮತ್ತ ನೀವು ಹೇಳ್ತೀರಿ, ಯಾರಿಗೂ ನೀಗಿಲ್ಲ ಹೊಟ್ಟೆಗೆ ಹಾಡಾಕದು ಹೌದಂತ ನೀಲ್ಲ ಅನ್ನಂಗಿಲ್ಲ.
ಹೌದ್.
ನಾವೇನು ಹೇಳುವುದರ್ರಿ, ಪದ ಹಾಡಿದ್ರಂದ್ರ ನೀವು ಐದ ನುಡಿ ಹಾಡ್ರಿ, ಬೇಕಾದ್ರೆ ಐದ ಪದ ಹಾಡ್ರಿ, ಇವತ್ತು ಎರಡ ಪದ ಹಾಡ್ರಿ, ಒಟ್ಟಾಟಿಗಿಂದ ಹೋಗ್ಬೇಕಂತ ನಾವ್ ಹೇಳಿನಿ.
ಹೌದ್. ಸಿರಲ್ ಕಚ್ಚಿ ಬರ್ಬೇಕಾದ. ಇಲ್ಲಿ ಹೊಲದಾಗ ಗಳೆ ಹೂಡ್ರ, ನೇಗಲ ಹೂಡ್ರ, ಇಲ್ಲಿ ದೊಂಡ್ಯಾಗಟ್ ಹಚ್ಚುದು ನಡಕಟ್ಟ ಬಿಡುದು ಅಂತಂದ್ರ ಅದಕ್ಕೆ ಯಾರ ಗಳೆ ನಗ ಪಡ್ದನು?
ಅದು ಸರಿ ಆಗ್ತದ. ಗಳೆ ಹೊಡೆದಾರ ಒಟ್ಟಾಟಿಗಿಂದ ಹೊಡೆದ್ರೆ ಹೊಲ ಹಾದಾಗ್ತದ. ಮತ್ತೆ ಬಿಟ್ಟು ಬಿಟ್ಟು ಒಂದು ಸಾಲಿ ಇಲ್ಲಿ ಹಸೋದು, ಒಂದು ಸಾಲಿ ಇಲ್ಲಿ ಹಸೋದು ಅಂದ್ರೆ ಹೊಲ ಯಾರು ಗಳೆ ಹೊಡಿ ಹೌದಂತಾರ ಅದಕ್ಕೆ. ಹಾ, ಬೀಳುದದು ಹದಗೆಟ್ಟ ಹೋಗ್ತದ ಅದು.
ಮತ್ತು ಬೀಳ. ಅದಕ್ಕೆ ನಾಗಪ್ಪ ನನ್ನ ಯಾವಾರ ಹೆಂಗಂತ ಕೇಳ್ರಿ.
ಹಾ ಹೇಳ್ರಿ.
ಮನಿ ಕಟ್ಟಬೇಕಾದ್ರ ಬಡ್ಡ್ಯಾಗ ತಳದಾಗ ಪಾಯ ಗಟ್ಟಿ ಮುಟ್ಟ ಹಾಕಬೇಕ.
ಹೌದ.
ಅಂದ್ರನ ಮನಿ ನಿಲ್ಲುದ.
ಹೌದ್.
ನೀ ತುದಿಯಾಗ ಹೋಗಿ ಕೇಸಿಂದ ನೀ ಮನಿ ಗಟ್ಟಿ ಮಾಡಾಕಂದ್ರ ನಿಂದ ಹೊಳ್ಳಿ ಮಾತು ಕಡ್ಕೊಂಡು ಬೀಳುದನ್ನ ನಿನ್ನ ಬಾಳೆನ ಇದೈತಿ.
ಇವ್ರ ಚಟನ ಇದದು. ಇವ ಒಟ್ಟು ಗಿಡದಾಗ ಹಾಕಿ ಟೊಂಗಿ ಟೊಂಗಿ ಜಿಗದಾಡ್ಕೋತ ಹನುಮಪ್ಪನ ಗತಿ ಹೋಗ ಇವ ಹೊಟ್ಟೆ ಹನುಮ.
ಮೊದಲು ಕಟ್ಟುವಾಗನ ಪಾಯ ಗಟ್ಟಿ ಮಾಡಿ ಹಾಕ, ಅದು ಯಾಕ ಮನಿ ಬೀಳ್ತೈತಿ?
ನಾವ್ ಹೇಳುದೊಂದು ಇವತ್ತರ ಜೋಡಿ ಏನಾಗ್ಯದಂದ್ರ
ಅರ್ಥದಾವ ಮಾತಾಡೋ ಮಾತಿಗೆ ನಾಗಪ್ಪಣ್ಣ ನೀ ತಪ್ಪು ತಿಳ್ಕೋಬೇಡ. ಯಾಕಂದ್ರೆ ಹಿಂದಾಗಡೆ ಮಾತು ಜಿಗದಾನ ಜಗಳಕ್ಕ ಬರ್ತೀನಿ ನಾನು ನಿಂಬಲ್ಲಿ. ನೀ ಮೊದಲ ಮಾತಾಡ್, ನಾ ಮಾತಾಡ್ರೆ ನಿನಗ ಮೊದಲ
ನಿನ್ನ ನೋಡಕತ್ತಾನ ಈಗ ಅವ ಕೂತ್ಕೊಂಡು. ಇರ್ಲಿ.
ನಾ ಮಾತಾಡ್ರೆ ನಿನಗ ಒಟ್ಟ ಬಗ್ಗನ ಹತ್ತೈತಿ.
ಹಾ,
ಅರ್ಥಕ್ಕೆ ಹಚ್ಚಿ ಮಾತಾಡೋದು.
ಅದು ಇರ್ಲಿ. ಗುರು ಅಂತಕ್ಕಂಥದ್ದು ಏನ ಬಹಳ ಶ್ರೇಷ್ಠ ಅದ.
ಹೌದು.
ಗುರುವಿನ ಇಲ್ಲದೆ ನಿನಗೇನೂ ಆಗಂಗಿಲ್ಲ.
ಹೌದ್. ಹೌದ್ರಿಪ್ಪ.
ಗುರು ಇರ್ಲಾರ್ದೆ ಯಾವ ಕಾರ್ಯನೂ ನಡೆಯಂಗಿಲ್ಲ, ಏನೂ ನಡೆಯಂಗಿಲ್ಲ. ಮೊದಲು ಒಬ್ಬ ಗುರು ಇದ್ದಪ್ಪ ಅಂತಂದ್ರೆ ಮುಂದಿನ ಕಾರ್ಯ ಶುದ್ಧ ಆಗ್ತಾವ.
ನಾನು ಮೊದಲ ಹೇಳಿ ಹೋಗಿದ್ದನ್ರಿ, ಹಿಂದ ಗುರು ಇರಬೇಕು, ಮುಂದೆ ಗುರಿ ಇರಬೇಕಂತ.
ಹಾ,
ಹಿಂದ ಗುರು ಇದ್ದಾಗ ಮುಂದೆ ಗುರಿ ನಡಿತೈತಿ. ಗುರು ಇಲ್ಲದಾರ್ದ ಗುರಿ ಹೂಡ್ರ ಮತ್ತು
ಇರ್ಲಿ. ಒಂದು ಪ್ರಶ್ನೆನೂ ಕೇಳ್ಯಾರ ಅವರು. ರಾಮನ ಹೆಂಗ ಪ್ರಶ್ನೆ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಎಲ್ಲಮ್ಮ ದೇವಿನ ಮಗ ಪರಶುರಾಮ ಕಾಡುವಾಗ ಎಂಥ ಸಿರಿ ಹುಟ್ಟಿದ್ದ?
ಹೌದು ಹೌದು ಹೌದ್ರಿ.
ಇವರ ಪ್ರಶ್ನೆ ಇದು.
ಹೌದೌದ್ರಿ.
ನಾ ಹೇಳೇನೆ ನಿಮಗ, ಸಿದ್ಧಾಟಿಗೆ ಒಳಗ ಪ್ರಶ್ನೆ ಮಾಡ್ಬೇಕಂತ ಹೇಳಿನಿ.
ಹೌದು.
ಹಾಲು ಮತ್ತ ಬುಕ್ದೊಳಗೆ ಬರ್ದಿರ್ತಾರ ಬಿಡ್ರಿ, ರಗಡ್ ನಮ್ಮನೆ ಬರ್ದಿರ್ತಾರ.
ನೀನ ಹೇಳಿಲ್ರಿ ಅದನ್ನ, ದೈವದವ್ರ ಸತೆ ಕೇಳ್ಯಾರ, ಸಿದ್ಧಾಟಿಗೆ ಒಳಗ ಮಾಡಬೇಕು.
ಹಾ, ಸಿದ್ಧಾಟಿಗೆ ಒಳಗ ಪ್ರಶ್ನೆ ಮಾಡತ್ತೆ ನೀವು ಹೋಗಿದ್ರಿ ಪರಶುರಾಮ ಒಂದು ಪ್ರಶ್ನೆ ಮಾಡಿದ್ರೆ ಮತ್ತೆ ಆ ಪ್ರಶ್ನೆನೇ ಸಿಕ್ಕಿರ್ಕಿಲ್ಲ ನಿಮಗ. ಯಾವಾರ ಇದ್ದಲ್ಲ ನಿಮಗೆ ಪ್ರಶ್ನೆ ಮಾಡಕ್ ರಗಡ್ ಸಾಕಾಗಟ್ಲೆ ಅಡಕಾಗಿ ಆ ವಿಷಯಗಳ.
ಹೌದು.
ಬೀರಾಣ ದೇವ್ರು ಹಿಡ್ಕೊಂಡು ಪದಂಗೊಂಡು ಹಿಡ್ಕೊಂಡು ರಗಡ್ ಹಾಲು ಮತ್ತು ರಗಡ್ ಸಿದ್ಧರದಾರಲ್ಲ ಸಿದ್ಧಾಟಿಗೆ ಒಳಗ.
ಅಮೋಘ ಸಿದ್ಧನ ಹಿಡ್ಕೊಂಡ ಆದಿಗೊಂಡ ಪದಮಗೊಂಡ
ರಗಡ್ ಇಂಥವ್ ಕೇಳ್ರಪ್ಪ, ನಾವು ನಮ್ಗೊಂದು ಸ್ವಲ್ಪ ಮನ್ಸಿಗೆ ಶಾಂತರ ಆಗ್ತದ.
ಕೇಳುವಂತ ದೈವಕ್ಕೊಂದಿಟ್ಟು ಖುಷಿಯಾರ ಬರ್ತದ.
ಏ ನಾಗಾಪಗೊಂದು ಸೀರೆ ಉಡ್ಸ್ರಿ, ಟೇಜ್ ಮ್ಯಾಗ ಹತ್ತಿ ಎಂಥ ಸೀರೆ ಉಟ್ಟ ಅನ್ಕೋತ ಹೋಗ್ಲಿ ಅತ್ತಾಗ. ಆ ಸಿದ್ದಪ್ಪನ ಮನೆ ಮುಂದೆ ನಾಗು ಮಸ್ತರ್ ಸೀರೆ ಉಟ್ಟಿದ್ದ, ಎಂಥ ಸೀರೆ ಉಟ್ಟಿದ್ದ ಮುಂದೆ ಪ್ರಶ್ನೆ ಮಾಡ್ಲಿ ಯಾರಾರ.
ಹೌದ್.
ಹೆಂಗಾಗ್ಬಾರ್ದು ಪ್ರಶ್ನೆ ಸಿದ್ಧಾಟಿಗೆ ಒಳಗೆ ಕೇಳ್ರ ನಾಲ್ಕು ಮಂದಿ ಹೌದನ್ಬೇಕು. ಈ ಪ್ರಶ್ನೆ ನಿಮ್ಮ ಹಾಲು ಮತ್ತ ಬುಕ್ಕದೊಳಗೆ ಇರ್ಬೋದು ಖರೆ, ನಮ್ಮ ಲೆಕ್ಕಕ್ಕ ಅದು ಪ್ರಶ್ನೆ
ಸಿದ್ಧಾಟಿಗಿದಲ್ಲ.
ಸಿದ್ಧಾಟಿಗಿದಲ್ಲ. ಬರ್ದಿರ್ಬೇಕು ರಗಡ್ ನಮ್ಮನೆ ಬರ್ದ್ರ ಹಾಲ ಮತ್ತ ಬುಕ್ನಾಗ ಏನೈತ್ಲ ವಿಷಯಗಳ ರಗಡ್ ಬರ್ದಾರ ಇಲ್ಲ ಅನ್ನೋದಿಲ್ಲ.
ಎಲ್ಲಾ ತರ ಬರ್ದಿಟ್ಟಾರ. ರೊಕ್ಕದ ಆಸೆಕಾಗಿ ಒಂದು ತೋಡೆ ಮಂದಿ ಪುರಾಣ ಬರ್ಯಾಕೈತೈತಿ ಈಗ.
ಇರ್ಲಿ, ಅವ್ರು ಹೆಂಗಾರ ಬರ್ಲಿ ಬಿಡ್ರಮ್ಮನ, ಅಲ್ಲಿ ಹೋಗಬೇಡ.
ಹೌದ್.
ಅದಕ್ಕ ನಾವು ಒಂದ ಇನ್ನು ಮತ್ತೊಂದು ಘರ್ಷಣೆ ಕೇಳೋಣ.
ಹೆಂಗ್ರಿಪ್ಪ?
ಹಂಗ ಹೋಗೋದು ಬೇಡ.
ಹೌದೌದು.
ಪ್ರಶ್ನೆ ಹೆಂಗಪ್ಪ ಅಂತ ಕೇಳಿದ್ರ, ಯಾವ ಉಂಡಾಡ ಪದಮಗೊಂಡ,
ಹೆಂಗ್ರಿಪ್ಪ? ಹೌದ್.
ಉಂಡಾಡ ಪದಮಗೊಂಡ ಹುತ್ತಿಗೆ ನೇಗಲ್ ಹಚ್ಚಿ ಹುತ್ತಿಗೆ ನೋಡುವ ಕುರಿಗಳನ್ನ ಹೊರಗೆ ತೆಗೆದ.
ಹೌದು.
ಕುರಿಗಳ ಹೊರಗೆ ತೆಗೆದ ನಂತರ ಆ ಕುರಿಗಳ ಮೇಸುತ್ತ ಮೇಸುತ್ತ ಅಡವಿ ಅರಣ್ಯದೊಳಗೆ ತಿರುಗುತ್ತ ಹೊಂಟರಮನ.
ಹೌದೌದ್ರಿಪ್ಪ, ಹೋಗ್ಯಾನಲ್ರಿ.
ಎಷ್ಟೋ ದಿವಸ ಅನ್ನ ನೀರು ಇರಲಾರದೆ ಅಡವಿ ಒಳಗೆ ವಾಸ ಮಾಡ್ಕೊತ ಪದಮಗೊಂಡ ಹೋಗಿದ್ದ.
ಕಲ್ಲ ಮುಳ್ಳ ತುಳ್ಕೊತ್ತ.
ಪದಮಗೊಂಡ ಒಂದನದು ಒಂದು ದಿವಸ ಏನಾಯ್ತಪ್ಪ ಅಂತ ಕೇಳಿದ್ರೆ,
ಏನಾಯ್ತ್ರಿಪ್ಪ?
ಆ ಹಸುವಾಗಿ ಆ ಗುರು ರೇವಣ ಸಿದ್ಧಗ ಬೇಡ್ಕೊಂಡ ಪದಮಗೊಂಡ.
ಬೇಡ್ಕೊಂಡನ್ರಿಪ್ಪ.
ಅಡಿಯೊಳಗೆ ಹೋಗ್ತಿದ್ದ ಕರೆ.
ಹೌದು.
ಇಲ್ಲಿ ಒಂದು ವಿಷಯ ಬರ್ತದ ಅವರಿಗೆ.
ಮತ್ತು ಒಂದು ವಿಷಯ ಬರ್ತದ ಅವರಿಗೆ.
ಗುರು ಶಿಷ್ಯರದು.
ಹೌದು.
ಆ ಅಡಿಯೊಳಗೆ ಕುರಿ ಮೆಸ್ಕೊತ ಹೊಂಟ ಪದಮಗೊಂಡ.
ಹೌದು.
ಕರೆ 7 ದಿವಸ ಗಂಟ್ಲೆ ಅನ್ನ ನೀರು ಇರಲಾರದೆ ತಿರುಗುತ್ತಿದ್ದ.
ಹೌದು ಹೌದ್ರಿಪ್ಪ.
ಆ ಒಂದು ಹಾಲು ಹಿಂಡುದು ಗೊತ್ತಿಲ್ಲ, ಒಂದು ತಿರು ಸುತ್ತುದು ಗೊತ್ತಿಲ್ಲ, ಏನು ಗೊತ್ತಿದ್ರಿಕಿಲ್ಲ.
ಹೌದು ಹೌದ್ರಿಪ್ಪ.
ಅದನ್ನು ತೋರಿಸಿಕೊಟ್ಟವ್ರು ಯಾರು?
ಗುರುವ.
ಗುರುವ. ಹೌದಿಲ್ಲ?
ಹೌದ್.
ಅವನ ಕಡೆ ಹೋಗ್ಬೇಡ್ರಿ ಇವ. ಅವನ ಕಡೆ ಹೋದ್ರೆ ನಮ್ ನೋಡಿ ಉತ್ತರ ಮಾಡ್ತಾರ.
ನಮ್ಮ ಅಜ್ಜನ ಬಡಿಗೆ ದೊಡ್ಡದೈತಿ.
ಇರ್ಲಿ.
ಬಡಿಗಿನ ತಗೊಂಡ್ಬರ್ತಾನ ನಾವು.
ಪದಮಗೊಂಡ ಕುರುಗಳ ಮೆಸುತ್ತ ಆರ್ಯನದ ಒಳಗೆ ಹೋದ.
ಹೌದ್.
ಅಲ್ಲಿ ಆರ್ಯನದ ಒಳಗೆ ಒಂದ ಎಲ್ಲರಿಗೂ ಗೊತ್ತದ. ಆ ಆರ್ಯನದ ಒಳಗ ಒಂದು ರಾಕ್ಷಸಿ ಮನಿ ಒಳಗ
ಹೌದ್.
ಸುಮಲಾದೇವಿ ಅಂತಕ್ಕಂಥ ಸುಮಲಾದೇವಿ ಒಂದ ರಾಜನ ಮಗಳನ್ನು ತಂದು ಆ ಗವಿ ಒಳಗೆ ಎಷ್ಟೋ ದಿವಸಗಟ್ಲೆ ಇಟ್ಟುಕೊಂಡು ಅದನ್ನ ಜೋಪಾನ ಮಾಡಿತ್ತು ಒಂದು ರಾಕ್ಷಸಿ.
ಹೌದ್ ಹೌದ್ರಿಪ್ಪ.
ಎಲ್ಲರಿಗೂ ಗೊತ್ತದ.
ಜಗತ್ತ ಸುತ್ತಿ ಸಾರ್ತದ.
ಆ ಪದಮಗೊಂಡು ಏನ ಆ ಚುಮಲಾದೇವಿ ಏನ ರಾಕ್ಷಸಿ ಹೋದ ಅಲ್ಲಿ ವಾಸ ಮಾಡಿ ಏನ ಚುಮಲಾದೇವಿನ ಇಟ್ಟುಕೊಂಡಿತ್ತಲ್ಲ.
ಹೌದ್.
ಆ ಚುಮಲಾದೇವಿ ಯಾವ ಊರಕ್ಕಿ? ಇದೊಂದು ಪ್ರಶ್ನೆ.
ಇದೊಂದು ಚಿಕ್ಕ ಪ್ರಶ್ನೆ ಅದ ಸಿದ್ಧಾರ್ಥಿಗೆ ಒಳಗ. ನಮ್ಮ ಸರ್ಜೋಡಿ ಕಲಾವಂತರ
ಹೇಳ್ತಾರ್ರಿ ಈಗ ಅವ್ರು.
ಹೇಳ್ರಿ ಹೇಳುವತ್ತು ಹೇಳಿದ್ರಕ್ಕ ಮುಂದೆ ಅವರು ಕೇಳ್ರಪ್ಪ ಅಂತಂದ್ರೆ ಉತ್ತರ ಕೊಡಕ್ಕೆ ರೆಡಿ ಇದೇವಿ.
ಹೌದ್.
ಇನ್ನೂ ಒಂದೆರಡು ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಕಲಾವಂತರಿಗೆ ಚಾನ್ಸ್ ಕೊಡು.
ಹೌದ್.
ಸಬ ಕೂಡ್ಯಾರ ಈಗ ಹದಗೆಡಿಸಿ ಹೋಗಬೇಡ ಸತ್ಯ ಸಂಗದಾಗ. ಭಂಡಾರ ಕೊಟ್ಟ ಮುದ್ದಮ್ಮ
ಕೂಡಿಸ್ಯಾರ ಎರಡು ಮ್ಯಾಲಿಗ.
ಎರಡು
ಹಾಲಿನಂತ ಸಬ ಕೂಡ್ಯಾದ ಈಗ ಹದಗೆಡಿಸಿ ಹೋಗಬ್ಯಾಡ ಸತ್ಯ ಸಂಗದಾಗ. ಬಂಡರ ಕೊಟ್ಟು ಮುದ್ದಮ್ಮ ಕೂಡಿಸ್ಯಾರ ಎರಡು ಮ್ಯಾಳಿಗ.
ಹಾಲಿನಂತ ಸಬ ಕೂಡ್ಯಾರ ಈಗ ಹದಗೆಡಿಸಿ ಹೋಗಬೇಡ
ಸತ್ಯ ಸಂಗದಾಗ.
ಭಂಡಾರ
ಕೊಟ್ಟು ಮುದ್ದಮ್ಮ ಕೂಡಿಸ್ಯಾರ ಎರಡು ಮ್ಯಾಳಿಗ.
ಕೂಡ್ಸ್ಯಾರ ಎರಡು ಮ್ಯಾಳಿಗ.
ಹಾಲಿನಂತ ಸಬ ಕೂಡ್ಯಾದ ಈಗ ಹದಗೆಡಿಸಿ ಹೋಗಬ್ಯಾಡ ಸತ್ಯ ಸಂಗದಾಗ. ಬಂಡರ ಕೊಟ್ಟ ನಿನ್ನ ಮುದ್ದಮ್ಮ ಕರಿಸ್ಯಾರ ಎರಡು ಮ್ಯಾಳಿಗ.
ನಾನು ಹಂಕಾರ ಬಂದದ ನಿನಗ, ನಾನು ಮಂದಿ
ನಿನಗ ಮಂದಿಗೆ ಉಳದಿಲ್ಲ ಜಗದಾಗ.
ಜಗದಾಗ. ಸಿದ್ಧರ ಶಿವ ನೋಡಿ ಭಕ್ತಿಲಿ ಹಾಡಿ ಹೋಗರಿ ಸಬದಾಗ.
ಭಕ್ತಿಲೆ ಹಾಡಿ ಆಗ ಹಾಲಿನಂತ ಸಬ ಕೂಡ್ಯದ ಈಗ ಹದಗೆಡಿಸಿ ಹೋಗಬೇಡ ಸತ್ಯ ಸಂಗದಾಗ.
ಬಂಡರ ಕೊಟ್ಟು ಮುತ್ತಮ್ಮ ಕೂಡಿಸ್ಯಾರ ಎರಡು ಮ್ಯಾಳಿಗ.
ನಾನು ಹಂಕಾರ ಬಂದದ ನಿನಗ, ನಾ ಅನ್ನೋ ಮಂದಿ ಯಾರ ಉಳದಿಲ್ಲ ಜಗದಾಗ. ಸಿದ್ಧರಸವ ನೋಡಿ ಭಕ್ತಿಲಿ ಹಾಡಿ ಹೋಗರಿ ಸಬದಾಗ.
ಹಾಲಿನಂತ ಸಬ ಕೂಡ್ಯದ ಈಗ ಹದಗೆಡಿಸಿ ಹೋಗಬೇಡ ಸತ್ಯ ಸಂಘದಾಗ. ಬಂಡರ ಕೊಟ್ಟ ನಿನ್ನ ಮುತ್ತಮ್ಮ ಕೂಡಿಸ್ಯಾರ ಎರಡು ಮ್ಯಾಳಿಗೀಗ.
ಬಾಳ ದಿವಸ ಆತ, ಬಾಳ ದಿವಸ ಆತ ನಡೆಸಿದಿ ಸೋಗ, ಯಾವಕ್ಕ ಬಿದ್ದರ ಬಿಡುದಿಲ್ಲ ನಿನಗ. ಇವತ್ತ ನಿನ್ನ ಹಂಗ ಬಿಡುವುದಿಲ್ಲ, ಎಸ್ತಿನಿ ಟೇಜ್ ತಳಗ.
ಹಾಲಿನಂತ ಸಬ ಕೂಡ್ಯದ ಈಗ ಹದಗೆಡಿಸಿ ಹೋಗಬೇಡ ಸತ್ಯ ಸಂಘದಾಗ. ಬಂಡರ ಕೊಟ್ಟು ಮುತ್ತಮ್ಮ ಕೂಡಿಸ್ಯಾರ ಎರಡು ಮ್ಯಾಳಿಗೀಗ.
ಬಾಳ ದಿವಸ ಆತ ನಡೆಸಿದಿ ಸೋಗ, ಯಾವಕ್ಕ ಬಿದ್ದರ ಬಿಡುವುದಿಲ್ಲ ನಿನಗ. ಇವತ್ತ ನಿನ್ನ ಹಂಗ ಬಿಡುವುದಿಲ್ಲ, ಎಸ್ತಿನಿ ಟೇಜ್ ತಳಗ.
ಹಾಲಿನಂತ ಸಬ ಕೂಡದ ಈಗ ಹದಗೆಡಿಸಿ ಹೋಗಬೇಡ ಸತ್ಯ ಸಂಘದಾಗ. ಬಂಡರ ಕೊಟ್ಟ ಮುತ್ತಮ್ಮ ಕೂಡಿಸ್ಯಾರ ಎರಡು ಮ್ಯಾಳಿಗ.
ಸುಳ್ಳ ಪದ ಹಾಡಿ ಮಾಡಬೇಡ್ರು ಬೆಳಗ, ಸಿದ್ಧರ ಜಡಿ ಹೊತ್ತ ಮೆರ್ಸ್ರಿ ಜಗದಾಗ. ಸುಳ್ಳ ಹೇಳಿದರ ಸುಖ ಆಗುದಿಲ್ಲ, ಹಿರಿಯರು ಹೇಳ್ಯಾರೋ ಹಿಂಗ.
ಹಾಲಿನಂತ ಸಬ ಕೂಡದ ಈಗ ಹದಗೆಡಿಸಿ ಹೋಗಬೇಡ ಸತ್ಯ ಸಂಘದಾಗ. ಬಂಡರ ಕೊಟ್ಟ ನಿನ್ನ ಮೂತಮ್ಮ ಕೂಡಿಸ್ಯಾರ ಎರಡು ಮ್ಯಾಳಿಗೀಗ.
ಸುಳ್ಳ ಪದ ಹಾಡಿ ಮಾಡಬೇಡ್ರು ಬೆಳಗ, ಸಿದ್ಧರ ಜಡಿ ಹೊತ್ತ ಮೆರ್ಸ್ರಿ ಜಗದಾಗ. ಸತ್ಯಕ್ಕ ಸಾವಿಲ್ಲ, ಸುಖವಿಲ್ಲ, ಹಿರಿಯರು ಹೇಳರು ಹಿಂಗ.
ಹಾಲಿನ ಅಂತ ಸಬ ಕೂಡ್ಯದ ಈಗ, ಹದಗೆಡಿಸಿ ಹೋಗಬೇಡ ಸತ್ತ ಸಂಘದಾಗ. ಬಂಡರ ಕೊಟ್ಟ ನಿನ್ನ ಮುತ್ತಮ ಕೂಡಿಸ್ಯಾರ ಎರಡು ಮ್ಯಾಳಿಗೀಗ.
ಏ ಬಾಳ ಮಂದಿ ಆಗಿ ಹೋದ್ರು, ಬಾಳ ಮಂದಿ ಆಗಿ ಹೋದ್ರು ನಮ್ಮ ಜೋಡಿಗ. ಬೀರಣ್ಣ ದೇವರ ವರವತ್ತಿ ನಮಗ ಮೂರ ತಲಬಾರ ನಮ್ದು ಹಾಡಿಕೆ ಬಂದದ ಆಗಲಿ ಯಾರಿಗೆ ಒಳಗ.
ಹಾಲಿನಂತ ಸಬ ಕೂಡ್ಯದ ಈಗ, ಹದಗೆಡಿಸಿ ಹೋಗಬೇಡ ಸತ್ಯ ಸಂಘದಾಗ. ಎಂಡರ ಕೊಟ್ಟು ಮುತ್ತಮ್ಮ ಕೂಡಿಸ್ಯಾರ ಎರಡು ಮ್ಯಾಳಿಗೀಗ.
ಬಾಳ ಮಂದಿ ಆಗಿ ಹೋದ್ರು, ಬಾಳ ಮಂದಿ ಆಗಿ ಹೋದ್ರು ನಮ್ಮ ಜೋಡಿಗ. ಬೀರಣ್ಣ ದೇವರ ವರವತ್ತಿ ನಮಗ ಮೂರ
ತರಬೇರಿ ನಮ್ದ ಹಾಡಿಕೆ ಬಂದದ
ಯಾರಿಗೆ ಆಗಿಲ್ಲ ಒಳಗ.
ಹಾಲಿನಂತ ಸಬ ಕೂಡ್ಯದ ಈಗ, ಹದಗೆಡಿಸಿ ಹೋಗಬೇಡ ಸತ್ಯ ಸಂಘದಾಗ. ಬಂಡರ ಕೊಟ್ಟ ನಿನ್ನ ಮುತ್ತಮ ಕೂಡಿಸ್ಯಾರ ಎರಡು ಮ್ಯಾಳಿಗೀಗ.
ಬೆಂಚ ಮಾಡಿ ಹೆಸರತ್ತ ಸುತ್ತ ನಾಡಿನ್ಯಾಗ, ಬೀರಣ್ಣ ದೇವರ ನಡೆದ ಮುತ್ತನ ಗದ್ಗೆ ಮ್ಯಾಗ. ಒದ್ದಪ್ಪ ಪೂಜಾರಿ ಪದ ಮಾಡಿ ಹೇಳ್ತಾನ ಹಾಡಂದ್ರು ಸಬುದಾಗ.
ಹಾಲಿನಂತ ಸಬ ಕೂಡದ ಈಗ, ಹದಗೆಡಿಸಿ ಹೋಗಬೇಡ ಸತ್ಯ ಸಂಘದಾಗ. ಬಂಡರ ಕೊಟ್ಟ ನಿನ್ನ ಮೋತಮ ಕೂಡಿಸ್ಯಾರ ಎರಡು ಮ್ಯಾಳಿಗೀಗ.
ಏ ಬೆಂಚ ಮರಡಿ ಹೆಸರತ್ತ ಸುತ್ತ ನಾಡಿನ್ಯಾಗ, ಬೀರಣ್ಣ ದೇವರ ಮುತ್ತನ ಗದ್ಗೆ ಮ್ಯಾಲ. ಒದ್ದಪ್ಪ ಪೂಜಾರಿ ಪದ ಮಾಡಿ ಹೇಳ್ತಾನ ಹಾಡಂದ್ರು ಸಬದಾಗ.
ಹಾಲಿನಂತ ಸಬ ಕೂಡದ ಈಗ, ಹದಗೆಡಿಸಿ ಹೋಗಬೇಡ ಸತ್ಯ ಸಂಘದಾಗ. ಬಂಡರ ಕೊಟ್ಟ ನಿನ್ನ ಮೋತಮ ಕೂಡಿಸ್ಯಾರ ಎರಡು ಮ್ಯಾಳಿಗೀಗ.